ನಮಸ್ತೆ ಸ್ನೇಹಿತರೆ, PRATHA KUMTA YouTube ಚಾನೆಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ fishfry ನಿಮ್ಮಲ್ಲಿ ಹೇಗೆ ಮಾಡ್ತೀರಾ ಎಂದು ಕೇಳಿದರು. ಇಂದು ನಾನಿಲ್ಲಿ fishfry ಅಂದರೆ ಅದರ ರವಾ ಫ್ರೈಯನ್ನು ಹೇಗೆ ಮಾಡ್ತೇನೆ ಅನ್ನೋದನ್ನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೇನೆ. ನಾನಿಲ್ಲಿ 4 ನೊಗಲೆ ಮೀನನ್ನು ಫ್ರೈ ಮಾಡಲು ತೆಗೆದುಕೊಂಡಿದ್ದೇನೆ. ಅದನ್ನು ತುಂಬ ಸ್ವಚ್ಛವಾಗಿ ತೊಳೆದು ಅರ್ಧ ಸ್ಪೂನ್ ಉಪ್ಪನ್ನು ಹಾಕಿ 10 ನಿಮಿಷ ಒಂದೆಡೆ ಇಟ್ಟುಕೊಳ್ತಾ ಇದ್ದೇನೆ. ನಂತರ ಅದರಲ್ಲಿರುವ ಉಪ್ಪಿನ ನೀರನ್ನು ಬಸಿದುಕೊಂಡು ಅದಕ್ಕೆ 1 ಚಮಚ ಅಚ್ಚ ಖಾರದ ಪುಡಿ, 1/4 ಚಮಚ ಅರಶಿಣ ಪುಡಿ, 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಚಮಚ ಲಿಂಬು ರಸ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮೀನಿಗೆ ಹಚ್ಚಬೇಕು. ಒಂದು 5 ನಿಮಿಷ ಹಾಗೆಯೇ ಬದಿಗಿಟ್ಟುಕೊಳ್ಬೇಕು. ನಂತರ ಸ್ಟೌವ್ ಹೊತ್ತಿಸಿಕೊಂಡು ಕಾವಲಿ ಕಾಯಲು ಇಟ್ಟು ಒಂದು ಪ್ಲೇಟ್ನಲ್ಲಿ ಒಂದು ಚಿಕ್ಕ ಬೌಲಿನಷ್ಟು ಚಿರೋಟಿ ರವೆಯನ್ನು ತೆಗೆದುಕೊಂಡು ಖಾರ ಹಚ್ಚಿಟ್ಟ ಮೀನನ್ನು ಅದರಲ್ಲಿ ಉರುಳಾಡಿಸಬೇಕು. ಅಂದರೆ ಖಾರಕ್ಕೆ ರವೆ ಎಲ್ಲ ಕಡೆ ತಾಗುವಂತೆ ನೋಡಿಕೊಳ್ಳಬೇಕು. ಕಾವಲಿ ಕಾಯುತ್ತಿದ್ದಂತೆ 1ರಿಂದ 2 ಚಮಚ ಅಡುಗೆ ಎಣ್ಣೆಯನ್ನು ಕಾವಲಿಯ ಮೇಲೆ ಹಾಕಬೇಕು. ನಂತರ ರವೆ ಹಚ್ಚಿಟ್ಟ ಮೀನುಗಳನ್ನು ಒಂದೊಂದಾಗಿ ಬಿಸಿ ಕಾವಲಿಯ ಮೇಲೆ ಇಡಬೇಕು. ಕಾವಲಿ ಮೇಲೆ ಇದ್ದ ಮೀನಿನ ಮೇಲೆ ಒಂದೊಂದು ಚಮಚ ಅಡುಗೆ ಎಣ್ಣೆಯನ್ನು ಹಾಕಬೇಕು. ಸ್ನೇಹಿತರೆ, 2 ನಿಮಿಷ ಹಾಗೆ ಮೀನು ಬೇಯಲು ಬಿಡಬೇಕು. ನಂತರ ಒಂದು ಚಮಚದ ಸಹಾಯದಿಂದ ಮೀನನ್ನು ನಿಧಾನವಾಗಿ ತಿರುವಿ ಹಾಕಬೇಕು. ನೋಡಿ, ನಾನಿಲ್ಲಿ ಮೀನನ್ನೆಲ್ಲ ತಿರುವಿ ಹಾಕ್ತಾ ಇದ್ದೇನೆ.
ನಂತರ ತಿರುವಿ ಹಾಕಿದ ಮೀನಿಗೆ ಮತ್ತೆ ಒಂದೊಂದು ಚಮಚ ಅಡುಗೆ ಎಣ್ಣೆಯನ್ನು ಹಾಕಬೇಕು. ಪುನಃ 2 ನಿಮಿಷ ಮೀನನ್ನು ಫ್ರೈ ಮಾಡಿಕೊಳ್ಳಬೇಕು. ಉರಿ ಮಧ್ಯಮ ಇರಲಿ. ಈಗ ನೋಡಿ, ಗರಿಗರಿಯಾದ ಮೀನಿನ ಫ್ರೈ ಊಟಕ್ಕೆ ತಯಾರಾಗಿದೆ. ಊಟಕ್ಕೆ ರೆಡಿಯಾದ ಮೇಲೆ ಕಾವಲಿಯಿಂದ ಮೀನನ್ನು ಸರ್ವ್ ಮಾಡಬೇಕು. ಇಷ್ಟೇ ಸ್ನೇಹಿತರೆ, ತುಂಬ ಈಸಿಯಾಗಿ ಎಲ್ಲರಿಗೂ ಇಷ್ಟವಾಗುವ ಫಿಶ್ ಫ್ರೈಯನ್ನು ಮಾಡಿಕೊಳ್ಳಬಹುದು. ನಿಮಗೆಲ್ಲ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.